Hello guys, welcome to my channel friends. ಇವತ್ತು ಈವ್ನಿಂಗ್ ಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಗೋಗುತ್ತೆ ನೋಡೋಣ. ಸೊ ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನಮ್ಮ ಏರಿಯಾದ ಎಚ್ಚನಹಳ್ಳಿದು ದೇವರೆಲ್ಲ ಕರೆಸಿದ್ರಲ್ಲ, ಅದನ್ನೆಲ್ಲ ವೀಡಿಯೋಸ್ನ ನೋಡಿದ್ದೀರಾ, ಲೈಕ್ ಮಾಡ್ತಿದ್ರೆ ಹಾಗೆ ಕಮೆಂಟಲ್ಲಿ ತಿಳಿಸಿ ವೀಡಿಯೋಸ್ ಹೇಗಿದೆ ಅಂತ ಅಂದ್ಬಿಟ್ಟು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನೋಡ್ತೀರಾ ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಸಪೋರ್ಟ್ ನನ್ನ ಜೊತೆಗಿರಲಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಗುರುವಾರ, ಈಗ ಅಡುಗೆ ಮಾಡಬೇಕು, ಸ್ವಲ್ಪ ಚಪಾತಿ ಪಲ್ಯ ಏನಾದ್ರು ಮಾಡೋಣ. ಅದಕ್ಕಿಂತ ಮುಂಚೆ ಫಸ್ಟು ದೇವ್ರಿಗೆ ಪೂಜೆ ಮಾಡಬೇಕು. ಈಗ ಸಂಜೆ 6:30 ಆಯಿತಾ ಬಂತು. ಪಾಪು ಇನ್ನು ಮಲಗಿದ್ದಾನೆ. ಆ್ಯಕ್ಚುಲಿ ಅವ್ನು ಮಲಗಿರೋ ಅಷ್ಟೊತ್ತಿಗೆ ನಾನು ದೇವ್ರ ಪೂಜೆ ಮಾಡ್ಕೊಬೇಕು, ಏನಾದ್ರು ಕೆಲಸ ಸ್ವಲ್ಪ ಮಾಡ್ಕೊಂಬಿಡ್ಬೇಕು. ಅವ್ನು ಎದ್ರು ಅಂತೂ ಏನೂ ಮಾಡೋದಕ್ಕೆ ಬಿಡೋದಿಲ್ಲ. ನೈಟು ಸರಿಯಾಗಿ ನಿದ್ದೆ ಮಾಡಲ್ಲ, ಅದಕ್ಕೆ ಫುಲ್ಲು ಡಾರ್ಕ್ ಸರ್ಕಲ್ಸ್. 2-3 ಡೇಸಿಂದ ಸರಿಯಾಗಿ ನಿದ್ದೆನೇ ಇಲ್ಲ. ಅವ್ನು ಮಲ್ಕೊಳ್ತಾ ಇಲ್ಲ, ಸ್ವಲ್ಪ ಜಗ್ ಬೀಳೋದು, ಎದ್ರುಕೊಳ್ಳೋದು, ಅಳೋದು, ಆ ಥರದ್ದೆಲ್ಲ ಮಾಡ್ತಿದ್ದಾನೆ. ಸ್ವಲ್ಪ ಯಂತ್ರ ಹಾಕ್ಸ್ಬೇಕು. ಸೊ ಹಾಗಾಗಿ ನೋಡೋಣ, ಇಷ್ಟರಲ್ಲೇ ಹೋಗಬೇಕು, ನಾಳೆ ಅಥವಾ ಇಲ್ಲಾಂದರೆ ನಾಡಿದ್ದು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಇವಾಗ ದೇವ್ರ ಪೂಜೆ ಮಾಡೋಣ. ಇನ್ನೂ ಒಂದು ರಾಶಿ ಬಟ್ಟೆ ಇದೆ, ಇದನ್ನೆಲ್ಲ ಮಡಚಬೇಕು. ಅದಾದಮೇಲೆಲ್ಲ ನೋಡೋಣ ಬನ್ನಿ. ಒಂದೊಂದು ಸತಿ ಅನಿಸುತ್ತೆ ಚಪಾತಿ ಯಾರು ಕಲಿಸೋದು, ಯಾರಪ್ಪ ಮಾಡೋದು ಅಂತ ಅನಿಸುತ್ತೆ. ಬಟ್ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ. ನನಗೂ ಇಷ್ಟ, ಚಾರುಗೂ ಇಷ್ಟ ಚಪಾತಿ. ಇದು ಅಮ್ಮನೇ ಹಸಿಟ್ಟು ಎಲ್ಲ ಅವರೇ ಗೋಧಿ ತಂದು ಹೊಡ್ಸ್ಕೊಂಡು ತೊಗೊಂಬಂದಿರೋದು. ಇದು ಆಶೀರ್ವಾದ್ ಫಸ್ಟ್ ಯೂಸ್ ಮಾಡ್ತೀವಿ. ಆಶೀರ್ವಾದ್ ಮತ್ತು ಫಾರ್ಚೂನ್ ಅದು ತುಂಬ ಚೆನ್ನಾಗಿದೆ. ಇವಾಗ ಮನೇಲೇ ಗೋಧಿ ಹಿಟ್ಟಿಂದ ತೊಗೊಂಬಂದಿದ್ದೀವಿ. ನೋಡ್ಬೇಕು ಚಪಾತಿ. ಚಪಾತಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ಪಾಪುನ ಕೆಳಗಡೆ ಸ್ವಲ್ಪ ಗ್ರೌಂಡ್ ಫ್ಲೋರಲ್ಲೆಲ್ಲ ಆಟ ಆಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದೆ. ಎಲ್ಲ ಮಕ್ಳುಗಳೆಲ್ಲ ಇರ್ತಾರಲ್ವ, ಅವ್ರ ಜೊತೆ ಸ್ವಲ್ಪ ಆಟಾಡಲಿ ಅಂತ. ಇವನು ಕಾರ್ ಹತ್ರ ಬಂದುಬಿಟ್ಟು ಅಲ್ಲೆಲ್ಲ ಆಟ ಆಡಾದ್ಮೇಲೆ ನೋಡಿ ನನ್ನ ಸ್ಲಿಪ್ಪರ್ ಹಾಕ್ಕೊಂಡು ಬಂದು ಕಾರ್ ಹತ್ರ ಬಂದು ತೆಗೀಲಿ ಅಂತ ಅಂದ್ಬಿಟ್ಟು ಡೋರ್ ತೆಗಿಯೋದು ಎಲ್ಲ ಮಾಡೋದು, ಚಕ್ರ ಯಾವಾಗ ಓಡ್ತಾ ಇಲ್ವಲ್ಲ ಅಂತ ಅದು ಮುಟ್ಟೋದು, ಇಲ್ವಲ್ಲ ಎಲ್ಲಕ್ಕೂ ಓಡ್ತಾ ಇಲ್ಲ ಅಂತ ಅದೆಲ್ಲ ಟೆಸ್ಟ್ ಮಾಡೋನು. ಮತ್ತು ಈ ವ್ಲಾಗನ್ನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಏನು ನಾನು ನೆನ್ನೆ ದೋಸೆ ಹಿಟ್ಟಿಗೆ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಇಡ್ಲಿ ಮತ್ತು ದೋಸೆ ಎರಡೂ ಹಾಕಬೇಕು, ಆ ಥರ ಬ್ಯಾಟರ್ನ ನಾನು ರೆಡಿ ಮಾಡ್ಕೊತೀನಿ. ಫುಲ್ಲು ನೈಸ್ಗೂ ರುಬ್ಕೊಳ್ಳೋಲ್ಲ, ಸ್ವಲ್ಪ ತರ್ತರಿ ಆ ಥರದ್ದೆಲ್ಲ ಮಾಡ್ಕೊಂಡು ರುಬ್ಕೊಂಡಿರ್ತೀನಿ. ಇಡ್ಲಿಗೂ ಆಗಬೇಕು, ದೋಸೆಗೂ ಆಗೋ ಥರ. ಗಟ್ಟಿಗೆ ಇದ್ದಾಗ ನೀಟಾಗಿ ಚೆನ್ನಾಗಿ ಉಬ್ಬಂದಾಗ ಇಡ್ಲಿ ಮಾಡ್ತೀನಿ, ಈ ಸರಿಯಾಗಿ ಉಬ್ಬರ್ಲಿಲ್ವಾ ದೋಸೆ ಮಾಡ್ತೀನಿ. ಸೊ ಹಾಗಾಗಿ ನೀಟಾಗಿ ಚೆನ್ನಾಗೆಲ್ಲ ಉಬ್ಬು ಬಂದಿತ್ತು. ಸೊ ಹಾಗಾಗಿ ನಾನು ಸೋಡಾ ಎಲ್ಲ ಯೂಸ್ ಮಾಡಲ್ಲ, ಉದ್ದಿನಬೇಳೆನೇ ಸ್ವಲ್ಪ ನಾನು ಜಾಸ್ತಿ ಹಾಕೋದ್ರಿಂದ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಾನು ಉದ್ದಿನಬೇಳೆ ಹಾಕ್ತೀನಲ್ಲ, ಸೋಡಾ ಎಲ್ಲ ಹಾಕೋಕ್ಕೋಗಲ್ಲ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಾತ್ರ ಚೆನ್ನಾಗಿ ತಿರುಗಿಸ್ಕೊತೀನಿ ಅದು ಉಪ್ಪೆಲ್ಲ ಹಿಡಿಯೋದಕ್ಕೆ. ಸ್ವಲ್ಪ ಹೊತ್ತು ಬಿಟ್ಟು ಅಷ್ಟರಲ್ಲಿ ನಾನು ಆ ಇಡ್ಲಿ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡು ಅದಕ್ಕೆ ತುಪ್ಪ ಎಲ್ಲ ಸವರ್ಕೊತೀನಿ. ನೀಟಾಗಿ ತುಪ್ಪ ಎಲ್ಲ ಸವರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೇಗಿದ್ರು ಚಾರ್ವಿಕೋ ಎಲ್ಲ ತಿಂತಾನಲ್ಲ ತುಪ್ಪ ಹಾಕಿದ್ರೆ, ಸೊ ಹಾಗಾಗಿ ಎಣ್ಣೆ ಯೂಸ್ ಮಾಡೋದಿಲ್ಲ. ಇಡ್ಲಿ ಮಾಡಿದಾಗ, ರವೆ ಇಡ್ಲಿ ಮಾಡಿದಾಗ ತುಪ್ಪ ಹಾಕ್ಕೊತೀನಿ. ದೋಸೆ ಮಾಡಿದಾಗ ಮಾತ್ರ ನಾನು ತುಪ್ಪ ಹಾಕಲ್ಲ, ಫುಲ್ ತುಪ್ಪ ಹಾಕಲ್ಲ, ಆಫ್ ಎಣ್ಣೆ ಆಫ್ ತುಪ್ಪ ಹಾಕ್ಕೊತೀನಿ. ಫುಲ್ಲು ತುಪ್ಪ ಹಾಕ್ಬಿಟ್ರೆ ಅದೊಂಥರ ಮಕ್ಕು ಹೊಡ್ದಂಗೆ ಅಂತ ಒಂಥರ ಅನಿಸ್ತಾ ಇರುತ್ತೆ, ಸಿಕ್ಕಾಪಟ್ಟೆ ತುಪ್ಪ ತುಪ್ಪನೇ. ಬಟ್ ನನ್ನ ತಂಗಿ ಆಗಲಿ ನಮ್ಮಮ್ಮ ಆಗಲಿ ಅವರು ಅಂತೂ ಬರೀ ತುಪ್ಪ ಹುಯ್ಕೊಂಡೇ ತಿಂತಿರ್ತಾರೆ ದೋಸೆಗೆ. ನಂಗೆ ಅಷ್ಟು ಇಷ್ಟ ಆಗಲ್ಲ, ರಾಘು ಅವ್ರಿಗೂ ಅಷ್ಟು ಇಷ್ಟ ಆಗಲ್ಲ ಬರೀ ಜಾಸ್ತಿ ತುಪ್ಪ ಇದ್ರೇ. ಹಾಗಾಗಿ ನಾವು ಹಾಫ್ ಎಣ್ಣೆ ಹಾಫ್ ತುಪ್ಪ ಆ ಥರ ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀನಿ, ಆವಾಗ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ಹಾಗಾಗಿ ನಾವು ಆ ಥರ ಮಾಡ್ಕೊತೀವಿ. ಈಗ ಇಡ್ಲಿಗೆ ನಾನು ನಮ್ಮ ಮನೇಲಿರೋ 4 ಸ್ಟೆಪ್ಪಿಂದ ಇಡ್ಲಿದು ಈ ಥರ ಉದ್ದನಿದ್ದು ಸಿಲಿಂಡ್ರಿಕಲ್ದು, ಹಾಗಾಗಿ ಅದು ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಮುಕ್ಕಾಲು ಮುಕ್ಕಾಲಿಷ್ಟು ಹಾಕ್ಕೊಂಡ್ರೆ ಅದು ಉಬ್ಬಿದಾಗ ಒಂದು ಸ್ವಲ್ಪ ಮೇಲೆ ಬಂದಿರುತ್ತೆ, ಸೊ ಚೆಲ್ಲೋದು ಇಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಬ್ಯಾಟರ್ಗೆ. ಇಡ್ಲಿ ಮಾಡೋದು ಸುಲಭ, ಇಡೋದು ಸುಲಭ, ತಿನ್ನೋದು ಸುಲಭ, ಆದರೆ ಇಡ್ಲಿ ಪಾತ್ರೆ ತೊಳೆಯೋದಕ್ಕೆ ಮಾತ್ರ ಎಲ್ರಿಗೂ ಕಷ್ಟ ಅನಿಸುತ್ತೆ. ಅದರಲ್ಲೂ ನಮ್ಮ ಮನೆಯವರು, ನಾನು ಪ್ರೆಗ್ನೆನ್ಸಿ ಟೈಮ್ನಲ್ಲಿದ್ದಾಗ ನಾವು ಯಾರೂ ಮೇಡ್ನ ಇಟ್ಕೊಂಡಿರಲಿಲ್ಲ. ಆವಾಗ ಅವರೇ ನನಗೆ ಹೆಲ್ಪ್ ಮಾಡೋರು ಪಾಪ, ಎಲ್ಲ ಪಾತ್ರೆ ಎಲ್ಲ ತೊಳೆಯೋದಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಮಾಡೋರು. ಆವಾಗ ಇಡ್ಲಿ ಏನಾದರೂ ಮಾಡಿದಾಗ ನನಗೆ ಇಡ್ಲಿ ದೋಸೆ ಅದೆಲ್ಲ ಸಖತ್ ಇಷ್ಟ. ಇಡ್ಲಿ ಮಾಡಿದಾಗ ಮಾತ್ರ ಏನಕ್ಕೆ ಇಡ್ಲಿ ಮಾಡಬೇಕು, ಹೋಟ್ಲಿಂದ ತಂದು ಎರಡು ಇಡ್ಲಿ ತಿನ್ಕೊಂಡ್ರೆ ಆಗೋಯ್ತು, ಈ ಪಾತ್ರೆ ತೊಳೆಯೋದಕ್ಕೆ ಅಯ್ಯಪ್ಪ ಎಷ್ಟೊಂದು ಪಾತ್ರೆಗಳಿರುತ್ತೆ ಇಡ್ಲಿದು ಅಂತ ಅವ್ರು ಬೇಜಾರಾಗೋರು. ಸೊ ಹಾಗಾಗಿ ಇಡ್ಲಿ ಮಾಡಿದಾಗ ಅವ್ರಿಗಿಷ್ಟ ಆಗಲ್ಲ ಆ್ಯಕ್ಚುಲಿ ಇಡ್ಲಿ ಅಂದರೆ. ಅವ್ರಿಗೇನಿದ್ರು ಚಿತ್ರಾನ್ನ ಆ ಥರ ರೈಸ್ ಐಟಮ್ಸ್ ಇಷ್ಟ ಆಗುತ್ತೆ. ಬಟ್ ನನಗೆ ನನ್ನ ಮಗನಿಗೆ ಇಡ್ಲಿ, ದೋಸೆ, ಚಪಾತಿ ಈ ಥರ ತಿಂಡಿಗಳು ಸಖತ್ ಇಷ್ಟ ಆಗುತ್ತೆ. ಅನ್ನನೂ ತಿಂತೀವಿ, ಆದರೆ ಜಾಸ್ತಿ ಇಷ್ಟ ಆಗುತ್ತೆ ಇಡ್ಲಿ ಅಂತ ಅಂದರೆ.
ನಮ್ಮದು ಸ್ಟವ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಒಂದು ಬರ್ನರಲ್ಲಿ ಚೆನ್ನಾಗೇ ಉರಿಯೋದಿಲ್ಲ, ಇನ್ನೊಂದು ಬರ್ನರಲ್ಲಿ ಚೆನ್ನಾಗಿ ಉರಿಯುತ್ತೆ. ಸಣ್ಣ ಬರ್ನರು ಒಂದು ಸ್ವಲ್ಪ ಸಣ್ಣಗೆ ಉರಿಯುತ್ತೆ. ಹಾಗಾಗಿ ದೊಡ್ಡ ಬರ್ನರಲ್ಲೇ ಜಾಸ್ತಿ ಅಡುಗೆ ಮಾಡೋದ್ರಿಂದ ಫಸ್ಟ್ ಇವಾಗ ಇಡ್ಲಿಗೆ ಇಟ್ಬಿಟ್ಟು ಅಷ್ಟೊತ್ತಿಗೆ ಸಾಂಬಾರಿಗೆಲ್ಲ ಹಚ್ಕೊಂಡ್ಬಿಟ್ಟು ನೆಕ್ಸ್ಟ್ ಕುಕ್ಕರ್ಗೆ ಒಂದೇ ಸತಿ ಇಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಫಸ್ಟ್ ಅದಕ್ಕೆ ಇಡ್ಲಿನೇ ಇಡ್ತಾಯಿದ್ದೀನಿ. ಇದೊಂದು 15 minutes, 10 to 15 minutes ಅಷ್ಟೊತ್ತಿಗೆ ಇಡ್ಲಿ ಆಗೋಗುತ್ತೆ. ಅಷ್ಟೊತ್ತಿಗೆ ಅದೆಲ್ಲ ಪೂರ್ತಿ ರೆಡಿ ಮಾಡ್ಕೊಂಬಿಡ್ಬೋದು. ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ನಮ್ಮತ್ತೆ ಊರಿಂದ ನುಗ್ಗೆಕಾಯಿ ಕಿತ್ಕೊಂಬಂದಿದ್ರು. ಸೊ ತೊಗೊಂಬಂದಿದ್ರಲ್ಲ, ಹೇಗಿದ್ರು ನುಗ್ಗೆಕಾಯಿ ಹುಳಿ ಮಾಡಿಬಿಡೋಣ. ಏನಿಲ್ಲ, ಸಿಂಪಲಾಗಿ ಆಲೂಗೆಡ್ಡೆ ಒಂದು ಎಕ್ಸ್ಟ್ರಾ ಹಾಕ್ಬಿಟ್ಟು, ಟೊಮೊಟೊ, ಆಲೂಗೆಡ್ಡೆ ಮತ್ತು ಬೇಳೆ. ಈಗ ಫಸ್ಟೇ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಂಬಿಟ್ರೆ ಆಮೇಲೆ ಮತ್ತೆ ಹಾಕೋ ಟೆನ್ಷನ್ ಇರೋಲ್ಲ, ಅದಕ್ಕೆ ಇನ್ನೊಂದು ಪಾತ್ರೆ ಮಾಡೋದು ಇರೋದಿಲ್ಲ. ಫಸ್ಟೇ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಎಲ್ಲ ಒಗ್ಗರಣೆ ಕೊಟ್ಬಿಟ್ಟು ಅದೆಲ್ಲ ಆದಮೇಲೆ ನೆಕ್ಸ್ಟು ಬೇಳೆ, ಟೊಮ್ಯಾಟೊ, ಆಲೂಗೆಡ್ಡೆ ಮತ್ತು ಏನಿದೆ ಡ್ರಮ್ ಸ್ಟಿಕ್ ನುಗ್ಗೆಕಾಯಿ ಅದನ್ನು ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೊತೀನಿ ಅಷ್ಟೇ, ಜಾಸ್ತಿ ಹುರಿಯೋದಿಲ್ಲ. ಯಾಕೆಂದರೆ ಎಳೆ ನುಗ್ಗೆಕಾಯಿ ಆಗಿರೋದ್ರಿಂದ ಬೇಗ ಬೆಂದೋಗುತ್ತೆ. ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕ್ಕೊತೀನಿ. ಹುಳಿ ಇದ್ರೇ ತುಂಬ ಚೆನ್ನಾಗಿರುತ್ತೆ ಬೇಳೆ ಸಾರಿಗೆಲ್ಲ. ನಮಗೆಲ್ಲ ಇಷ್ಟ ಆಗುತ್ತೆ, ಬಟ್ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ ಹುಳಿ ಇದ್ದರೆ. ಸೊ ನಾನು ನೋಡ್ಕೊಂಡು ಹುಳಿನ ಹಾಕ್ಕೊತೀನಿ. ಹೇಗಿದ್ರು ಒಂದು ಟೊಮೆಟೊ ಕೂಡ ಹಾಕಿದ್ದೀನಿ ಆಲ್ರೆಡಿ. ಸೊ ಇದಕ್ಕೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಎಲ್ಲ ಹಾಕಿದ್ಮೇಲೆ ಸಾಂಬಾರು ಪೌಡ್ರ್ ಹಾಕ್ಕೊತೀನಿ. ಸಾಂಬಾರು 1.5 ಸ್ಪೂನಷ್ಟು ಹಾಕ್ಕೊತೀನಿ, ಖಾರ ಕರೆಕ್ಟಾಗಿರುತ್ತೆ. ಇದಾದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಡ್ತೀನಿ. ಒಂದು ವಿಷಲ್ ಕೂಗಿಸ್ಕೊತೀನಿ. ಅಷ್ಟೊತ್ತಿಗೆ ಸಾಂಬಾರು ರೆಡಿ. ಒಂದು 5 ಮಿನಿಟ್ಸ್ ಒಳಗಡೆ ಸಾಂಬಾರು ರೆಡಿಯಾಗೋಗಿರುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚು ಲಾಸ್ಟಿಗೆ ವಿಷಲೆಲ್ಲ ಇಳ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪು, ತರಕಾರಿದು ಏನದು ತರಕಾರಿ ಅಲ್ಲ ಸಾರಿ, ತೆಂಗಿನಕಾಯ್ದು ತುರಿ ಇದ್ದರೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತೀನಿ. ಇದು ಇತ್ತು ಆ್ಯಕ್ಚುಲಿ, ನಾನು ಹಾಕೋದು ಮರ್ತ್ಬಿಟ್ಟೆ. ಬೆಳಗ್ಗೆ ಅರ್ಜೆಂಟ್ ಇದರಲ್ಲಿ ಪಾಪು ಬೇಗನೆ ಎದ್ದೊಳ್ತಾನಲ್ಲ, ನಮ್ಮ ಜೊತೆನೇ ಎದ್ಬಿಡ್ತಾನೆ ಅವನು. ಇದೆಲ್ಲ ತಿಂಡಿ ಅವೆಲ್ಲ ಮಾಡಿದಾಗ ಬೆಳಗ್ಗೆ ಅವನಿಗೂ ಬ್ರೇಕ್ಫಾಸ್ಟ್ ಎಲ್ಲ ಅವನಿಗೂ ನಾವು ಏನು ತಿಂತೀವೋ ಅದು ಕೊಟ್ಬಿಡ್ಬೇಕು, ಇಲ್ಲಾಂದರೆ ಅಳೋದು ಆ ಥರ ಸ್ಟಾರ್ಟ್ ಮಾಡ್ಕೊತಾನೆ. ಸೊ ಹೇಗಿದ್ದರೂ ಇಡ್ಲಿ ಆಗಿತ್ತು. ಇದೆಲ್ಲ ವಿಷಲೆಲ್ಲ ಇಟ್ಬಿಟ್ಟು ಸ್ವಲ್ಪ ತಿಂಡಿ ತಿನ್ಸೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡೋ ಒಂದು ನಿಮಿಷ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಅವರಪ್ಪ ಎತ್ಕೊಂಡು ಓಡಾಡಿಸ್ತಾಯಿದ್ರು. ಸೊ ಹಾಗಾಗಿ ನಾನು ಉಪ್ಪೆಲ್ಲ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಎಲ್ಲ ಬರ್ತೀನಿ ಒಂದೇ ಸತಿ ಇರಿ ಅಂತ ಅಂದ್ಬಿಟ್ಟು ಅವ್ರು ಎತ್ಕೊಂಡು ಓಡಾಡ್ತಾಯಿದ್ರು. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅಡುಗೆ ಮಾಡ್ಕೊಳಕ್ಕೆ ನನಗೆ ಫ್ರೀ ಬಿಟ್ಟರು ನನ್ನ ಮಗ. ಸೊ ನೋಡಿ, ಈ ಥರ ಹಿಂಗೆ ಉಪ್ಪು ಹಾಕ್ಕೊಂಡು ಒಂದು ಸತಿ ಹಿಂಗೆ ತಿರುಗಿಸ್ಬಿಟ್ಟು ಮುಚ್ಚಿಬಿಟ್ಟು ಒಂದು ವಿಷಲ್ ತೊಗೊತೀನಿ ಅಷ್ಟೇ.
ಹಾಗೆ ವಿಜಿಲ್ ಕೂಗೋಕ್ಕೆಲ್ಲ ಇಟ್ಬಿಟ್ಟು ಎಲ್ಲ ಫುಲ್ಲು ಹೆಚ್ಚಾಡಿರುತ್ತಲ್ಲ, ಒಗ್ಗರಣೆದು ಅದು ಇದು ಎಲ್ಲ ಅಡುಗೆ ಮಾಡಿರೋದು. ಸೊ ಹಾಗಾಗಿ ಒರೆಸ್ಕೊತಾ ಇರ್ತೀನಿ, ಇಲ್ಲ ಅಂತಂದರೆ ಇನ್ನೂ ಜಾಸ್ತಿ ಗಲೀಜಾಗ್ಬಿಡುತ್ತೆ ಸ್ಟವ್. ಸೊ ಹಾಗಾಗಿ ಒರೆಸ್ಕೊತೀನಿ. ಈ ಬರ್ನರ್ ಹತ್ರ ಅದೆಲ್ಲ ನಮ್ಮಮ್ಮ ಬಂದಾಗ ಟೀ ಅದು ಇದು ಎಲ್ಲ ಸುರಿಸ್ಬಿಟ್ಟಿದ್ದಾರೆ. ಸ್ಟವ್ ಕ್ಲೀನ್ ಮಾಡಬೇಕು ಅಂದ್ಕೊತಾನೆ ಇರ್ತೀನಿ, ಮರ್ತೇ ಹೋಗುತ್ತೆ ಒಂದೊಂದು ಸತಿ. ಅಯ್ಯೋ ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಹಾಗೆ ಟೈಮ್ ಹೋಗ್ತಾನೇ ಇದೆ. ಅದು ಮಾತ್ರ ಮಾಡೋದು ನೆನಪೇ ಆಗ್ತಾಯಿಲ್ಲ, ಅಷ್ಟು ಮರ್ತು ಹೋಗ್ದಂಗೆ ಆಗೋಗಿರುತ್ತೆ. ಏನಾದರೂ ಕೆಲಸ ಮಾಡಿದ್ರೆ ನನ್ನ ಮಗ ಆಟ ಮಾಡ್ತಿರ್ತಾನಲ್ಲ, ಸೊ ಹಾಗಾಗಿ ಅಡುಗೆ ಮನೆಯಿಂದ ಆಚೆ ಇದ್ರೇ ಬೆಟರ್ ಅನಿಸ್ಬಿಟ್ಟಿರುತ್ತೆ. ಅಡುಗೆ ಮನೇಲಿದ್ದರೆ ಏನು ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ. ಈ ಚಾಕು ಎಳೆಯೋದು, ಕಟ್ ಮಾಡ್ತಾಯಿದ್ರೆ ಅದು ಬೇಕು ಇದು ಬೇಕು ಅನ್ನೋದು, ಕಟ್ ಮಾಡೋ ಬೋರ್ಡ್ನೇ ಎತ್ಕೊಂಬಂದ್ಬಿಡೋದು ಆಟ ಆಡೋದಕ್ಕೆ, ಅದನ್ನೆಲ್ಲ ತರಲೆ ಮಾಡ್ತಾನೆ. ಸೊ ಹಂಗಾಗಿ ಅವ್ನು ಬೇಗ ಬೇಗ ಅಡುಗೆ ಒಂದೇ ಸತಿ ಬೆಳಗ್ಗೆನೇ ತಿಂಡಿ ಅಡುಗೆ ಎಲ್ಲರೂ ಮಾಡ್ಕೊಂಬಿಡೋದ್ರಿಂದ ನನಗೊಂದು ಸ್ವಲ್ಪ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಫ್ರೀ ಅನಿಸುತ್ತೆ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಿರ್ಬೋದು, ಆಟ ಆಡೋದಕ್ಕೆ, ಮತ್ತು ಅವ್ನ ಮಲಗಿಸೋದಕ್ಕೆ, ಬೇರೆ ಕೆಲಸ ಏನಾದರೂ ಮಾಡ್ಕೊಬೋದು. ಸೊ ಇದೆಲ್ಲ ಆದಮೇಲೆ ಪಾತ್ರೆ ಲಾಸ್ಟಲ್ಲಿ ತೊಳೆಯೋಣ ಅಂತ ಅಂದ್ಕೊಂಡು ಹಾಗೆ ಇಟ್ಟಿದ್ದೀನಿ. ನೈಟಿಂದು ಏನೂ ತೊಳೆದಿಲ್ಲ, ಲಾಸ್ಟಲ್ಲಿ ತಿಂಡಿ ಎಲ್ಲ ಆದಮೇಲೆ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಈ ಕುಕ್ಕರ್ದು ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಕುಕ್ಕರ್ ಅಂದ್ರೆ ಮಾಡೋದಕ್ಕಿಂತ ಓಪನ್ ತಪ್ಪಲೆಯಲ್ಲೇ ತುಂಬ ಚೆನ್ನಾಗಾಗುತ್ತೆ ಅಡುಗೆಗಳು. ಎಸ್ಪೆಷಲಿ ಸೌದೆ ಒಲೆ ಅಡುಗೆಯಲ್ಲಿ ಅಂತೂ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಒಂದು ಸ್ವಲ್ಪ ಇಡ್ಲಿನ ತಿನ್ನಿಸ್ತಾ ಇದ್ದೀನಿ, ನೋಡೋಣ ಒಂದು ಅರ್ಧ ತಿಂದರೆ ಹೆಚ್ಚು, ಸುಮ್ಮನೆ ತಿನ್ನಬೇಕಲ್ಲ ಅಂತ ಅವ್ನು ತಿಂತಾನಷ್ಟೇ. ನನಗೂ ಇಷ್ಟ ತಿನ್ನಿಸಿ ತಿನ್ನಿಸಿ ಅಂತ ಸುಮ್ಮನೆ ಹಠ ಮಾಡ್ತಿರ್ತಾನೆ. ಸರಿ ಅಂತ ಅಂದ್ಬಿಟ್ಟು ಅವನಿಗೊಂದು ಸ್ವಲ್ಪ ನಾನು ಟಿವಿ ನೋಡಿಕೊಂಡು ಅವನಿಗೂ ಹಂಗೆ ಮಾತಾಡಿಸ್ಕೊಂಡು ಆಟಾಡಿಸ್ಕೊಂಡು ಇಡ್ಲಿನ ತಿನ್ನಿಸ್ತಾ ಇದ್ದೆ ಅವನಿಗೆ. ಅವನು ಆಕಾಶ ನೋಡಿಕೊಂಡು ಆ ಥರ ಬರ್ಡ್ಸ್ ಎಲ್ಲ ಹೋಗೋದು ಆ ಥರದ್ದೆಲ್ಲ. ನಮ್ಮ ಮನೆಗೆ ವ್ಯೂ ಚೆನ್ನಾಗಿದೆ, ಸ್ಕೈ ಕಾಣುತ್ತೆ ಕಿಟಕಿನಲ್ಲಿ ಕೆಳಗೆ ಕೂತ್ಕೊಂಡ್ರು ಆಕಾಶ ಟಾಪ್ ಫ್ಲೋರಲ್ಲಿರೋದ್ರಿಂದ. ಸೊ ಹಾಗಾಗಿ ಅದು ನೋಡ್ಕೊಂಡು ತಿನ್ನೋದು. ಇದು ನನ್ನ ನೈಬರ್ ಪಾಪ ಅವಳು ಬಂದಿದ್ಲು, ಇವನಿಗಿನ್ನ ಸ್ವಲ್ಪ ದೊಡ್ಡವಳು, 2.5 ಇಯರ್ಸ್ ಇವಳಿಗೆ, ಸುಹಾನಿ ಅಂತ. ಅವಳು ಅವ್ರ ಮನೆ ಪೇರೆಂಟ್ಸ್ ಎಲ್ಲ ಹೋಗ್ಬೇಕು ಅಂದ್ಬಿಟ್ಟು, ಇಲ್ಲ ನಮ್ಮ ಮನೇಲಿ ಬಿಟ್ಟೋಗಿದ್ರು ಬರ್ತೀವಿ 1 ಅವರಲ್ಲಿ ಅಂತ ಅಂದ್ಬಿಟ್ಟು, ಇವು ಮಲಿಕೊಳ್ರಿ ಅಂತ ಅಂದ್ಬಿಟ್ಟು ಮಲಿಕೊಂಡ್ರೆ ಇವರಿಬ್ಬರು ಕಿತ್ತಾಡೋದು, ಹಿಂಗೆ ಗುದ್ದಾಡೋದು, ತಬ್ಕೊಂಡು ಮುದ್ದಾಡ್ಕೊಳ್ಳೋದು, ಈ ಥರದ್ದೆಲ್ಲ ಫನಿ ಫನಿ ಥಿಂಗ್ಸ್ ಮಾಡ್ತಾಯಿದ್ರು. ಸೊ ಇದೇನೋ ತುಂಬ ಚೆನ್ನಾಗಿತ್ತು, ಕ್ಯೂಟ್ ಮೂಮೆಂಟ್ ಅಂದ್ಬಿಟ್ಟು ಇದು ಕ್ಯಾಪ್ಚರ್ ಮಾಡಿದೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thanks for watching, ಧನ್ಯವಾದಗಳು.